ಇವಾಗ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಎಲ್ಲೋ ಒಂದ್ ಕಡೆ ಪೇಯ್ಡ್ ಕೊಲಾಬ್ರೇಷನ್ಸ್ ಕೊಡುತ್ತೆ ಅಥವಾ ದುಡ್ಡನ್ನ ಸಂಪಾದಿಸುತ್ತೆ, ಅದನ್ನ ಒಂದು ವೇದಿಕೆಯಾಗಿ ಯೂಸ್ ಮಾಡಿಸ್ಬೋದು ಅನ್ನೋದು ಒಂದು ಮನಸ್ಥಿತಿ ಇದೆ.
ಹ್ಮ್ ಹ್ಮ್
ಅದ್ರ ಬಗ್ಗೆ ಏನ್ ಹೇಳ್ತೀರಿ?
At the end of the day ನಾವು ಅದನ್ನ ಒಂದು ಒಳ್ಳೆ ಕೆಲಸದ ಥರ ನೋಡಿದ್ರೆ, ಆದ್ರೆ ನಾವು ನಮ್ಮ ದೃಷ್ಟಿ ಹೇಗಿರುತ್ತೋ ಅದೇ ನಮಗೆ ವಾಪಸ್ ಕಾಣಿಸೋದು ಅನ್ನೋದಕ್ಕೆ ಅದು ನಾವು ಅದನ್ನ ಪಾಸಿಟಿವ್ ಆಗಿ ಸರಿಯಾದ ರೀತಿಲಿ ತಗೊಂಡ್ರೆ ಅದು ನಮಗೆ ಸರಿಯಾದ ರೀತಿಲೇ ಕೊಡುತ್ತೆ ಅಂತ ಭಾವಿಸ್ತೀನಿ. ಈ ಪೇಯ್ಡ್ ಅದು ಇದೆಲ್ಲ ಏನಿದೆ ಅಂದ್ರೆ ಇಷ್ಟು ಮಟ್ಟಿಗಿರೋ ಫಾಲೋವರ್ಸ್ ಇರ್ಬೋದು, ಅದೆಲ್ಲ ಏನಿದೆ ಆ ಜನರಿಗೆ ನಾವು ಎಲ್ಲೋ ರೀ ಯಾವುದೋ ಒಂದು ರೀತಿ ಇನ್ಫ್ಲೂಯೆನ್ಸ್ ಮಾಡ್ತಾ ಇದೀವಿ. ಅದಕ್ಕೆ ಇವಾಗ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಅಂತೆಲ್ಲ ಹೇಳೋದು, ಅಂದ್ರೆ ಇನ್ಫ್ಲೂಯೆನ್ಸ್ ಮಾಡ್ತೀವಿ ನಾವೇನೋ ಅಂತ. ಸೊ ಆ ಪೇಯ್ಡ್ ಕೊಲಾಬ್ರೇಷನ್ದಲ್ಲಿ ಏನಿದೆ, ಸುಮ್ಮನೆ ಕಾಟಾಚಾರಕ್ಕೆ ಮಾಡೋದಕ್ಕಿಂತ ತುಂಬಾ ಜವಾಬ್ದಾರಿ ತಗೊಂಡು ತುಂಬಾ ಚೆನ್ನಾಗಿ ಪೇಯ್ಡ್ ಕೊಲಾಬ್ರೇಷನ್ಸ್ ಮಾಡೋ ಇನ್ಫ್ಲೂಯೆನ್ಸರ್ಸ್ ಕೂಡ ಇದ್ದಾರೆ. ಅವ್ರನ್ನೆಲ್ಲ ನಾನು ಬಹಳ ಅಪ್ರಿಶಿಯೇಟ್ ಮಾಡ್ತೀನಿ. ಯಾಕಂದ್ರೆ ಅದು ಅರವತ್ತು ಸೆಕೆಂಡ್ ರೀಲ್ ಇರ್ಬೋದು, ಬಟ್ ಅವ್ರು ಅದಕ್ಕೆ ಹಾಕೋ ಎಫರ್ಟು, ಮಾಡೋ ಎಡಿಟಿಂಗು, ಟ್ರಾವೆಲ್ ಮಾಡೋದು, ಎಲ್ಲಿಗೋ ಹೋಗ್ಬೇಕಿರತ್ತೆ, ಇನ್ನೇನೋ ಮಾಡ್ಬೇಕಿರತ್ತೆ, ಅದಕ್ಕೊಂದು ಸ್ಕ್ರಿಪ್ಟ್ ಯೋಚನೆ ಮಾಡೋದು, ಇದೆಲ್ಲ ಸುಮ್ ಸುಮ್ಮನೆ ಆಗೋದಿಲ್ಲ, ಯಾರ್ಯಾರಿಗೂ ಖಂಡಿತ ಆಗೋದಿಲ್ಲ. ಎರಡು ದಿನ ಟೈಮಲ್ಲಿ ಒಂದು ಸ್ಕ್ರಿಪ್ಟ್ ರೆಡಿ ಮಾಡಿ, ಅಲ್ಲಿ ಹೋಗಿ ಶೂಟ್ ಮಾಡಿ, ಎಡಿಟ್ ಮಾಡಿ, ಪೋಸ್ಟ್ ಮಾಡಿ, ಅದರಿಂದ ಒಂದು ನಾಲ್ಕು ಜನಕ್ಕೆ ಇನ್ನೇನೋ ಹೆಲ್ಪ್ ಆಗುತ್ತೆ ಅಂತಂದ್ರೆ ಅವನ್ನೆಲ್ಲ ನಿಜವಾಗ್ಲೂ ಅಪ್ರಿಶಿಯೇಟ್ ಮಾಡ್ಬೇಕು.
ಸೊ ರಿಯಲಿ ಇನ್ಫ್ಲೂಯೆನ್ಸರ್ಸ್ಗೆ ಲಾಟ್ ಆಫ್ ವರ್ಕ್ ಇದೆ.
ಆಕ್ಚುಲಿ ತುಂಬಾ ಕೆಲಸ ಇದೆ. ಅಂದ್ರೆ ಅದು ಸರಿಯಾದ ರೀತಿಲಿ ಇನ್ಫ್ಲೂಯೆನ್ಸ್ ಮಾಡೋರ್ನ ಮಾತ್ರ ನಾವು ಅಪ್ರಿಶಿಯೇಟ್ ಮಾಡೋಕ್ಕಾಗೋದು. ಅಂದ್ರೆ ಕೆಲವರು ಸುಮ್ನೆ ಕಾಟಾಚಾರಕ್ಕೆ ಮಾಡೋರು ಇರ್ತಾರೆ, ಅದು ಅದು ಬಿಟ್ಟು
How is it how is it is misused?
Misuse ಅನ್ನೋದಕ್ಕಿಂತ ಹೆಚ್ಚಾಗಿ nowadays they think everybody can be influencers. ಅದು ಒಂದಿದೆ, ಇಲ್ಲ ಅಂತಲ್ಲ, ಬಟ್ ಎಫರ್ಟ್ಸ್ ಹಾಕೋರು ಈ ಗ್ಯಾಪಲ್ಲಿ ಮರೆಯಾಗಿ ಹೋಗ್ತಾರೆ.
ಈ ಜನರೇಷನ್ ಅಲ್ಲೂ ಅವ್ರ ಮೈಂಡ್ ಸೆಟ್ ಏನಿರುತ್ತೆ ಅನ್ನೋದು ನಾನು ಕೇಳುವಂತಹ ಪ್ರಯತ್ನ ಮಾಡ್ತೀನಿ. ಅಂದ್ರೆ ಏನಿಗೆ ಏನ್ ಬೇಕಾದ್ರೂ ಮಾಡ್ಬೋದು, ನಾನು ಏನೋ ಒಂದು ಅಚೀವ್ ಮಾಡ್ಬೋದು ಅಂತ ಏನೋ ಒಂದು ಕಂಟೆಂಟ್ ಇಂದ
ಹಾ ಅದೇ ಎಲ್ಲರೂ ಹ್ಮ್ ಎಲ್ಲರೂ ನಾನು ಹಾಕಿದ ಕಂಟೆಂಟ್ ಎಲ್ಲ ವೈರಲ್ ಆಗುತ್ತೆ, ನಾನು ಹಾಕಿದ್ದೆಲ್ಲ ಆ
ಕ್ರೈಮ್, ವಲ್ಗರ್, ಏನೋ just be vulgar so that you you'll you'll go viral, ಅಥವಾ ಜಸ್ಟ್ ಬಿ ಏನೋ ನೀವು ಒಂದು ಕೆಟ್ಟ ಮಾತು ಹೇಳಿ ಅಥವಾ ಯಾರೋ ಒಬ್ರು ಗಲೀಜಾಗಿ ಬೈರಿ ಸೊ that viral ಆಗ್ಬೋದು.
ಹಾ ಹ್ಮ್
ಸೊ ಇದನ್ನ ಅವ್ರು ಕಂಟೆಂಟ್ ಆಗಿ ತಗೊಂತಾ ಇದ್ದಾರೆ.
ಹ್ಮ್ ಹ್ಮ್ ಈ ಮೈಂಡ್ ಸೆಟ್ ಇರೋರು ಇದಾರೆ. The sad parties ಇದನ್ನೆಲ್ಲ ನೋಡೋರು ಇರ್ತಾರಲ್ಲ ಅವರು, ಈ ಕಂಟೆಂಟ್ ಮಾಡೋರ್ಗೆ ಪ್ರೋತ್ಸಾಹ ಸಿಗೋದು ನಾವು ನೋಡೋರು ಇದ್ದಾಗ.
ಹ್ಮ್ ಹ್ಮ್
ಆ ಥರ ಫಾರ್ಚುನೇಟ್ಲಿ ನನಗೆ ಆ ಥರ ಯಾವ ಕಂಟೆಂಟು ಬರೋದಿಲ್ಲ. ಯಾಕಂದ್ರೆ ನಾನು not interested ಕೊಟ್ಟಿರ್ತೀನಿ ಅಥವಾ ನಾನು ಅಂಥದ್ನ ಫಾಲೋ ಮಾಡ್ತಿರಲ್ಲ, ನನ್ನ ಆಲ್ಗೋರಿದಮಲ್ಲಿ ಅದು ವರ್ಕ್ ಆಗಲ್ಲ.
You will not scroll.
ಸೊ ಯಾರ್ಯಾರ ಆಲ್ಗೋರಿದಮ್ ಅದು ವರ್ಕ್ ಆಗುತ್ತೋ ಅವ್ರವ್ರ ಟೇಸ್ಟ್ ಅದು ಅಂತ ಆಗುತ್ತೆ. ಸೊ ಅದೇ ಈ ಏನು ಫೀಲಿಂಗ್ ಇದೆಯಲ್ಲ, ನಾನು ಏನೇ ಮಾಡಿದ್ರು ಅದೊಂದು ವೈರಲ್ ಆಗುತ್ತೆ, ಇದರಿಂದ ಏನೋ ಸಿಗುತ್ತೆ ಅನ್ನೋದಿದೆಯಲ್ಲ. ಆ್ಯಂಡ್ I also feel ಅದೆಲ್ಲ ಬರೀ ಕ್ಷಣಿಕ. ಒಂದ್ ದಿನದಲ್ಲಿ ಯಾವುದೋ ರೀಲ್ ಫೇಮಸ್ ಆಯ್ತಾ, ಒಂದೊಂದು ಹತ್ತು ದಿನದಲ್ಲಿ ಆ ರೀಲ್ ಮರ್ತೋಗಿರ್ತಾರೆ, ಓ ಇದು ಯಾವುದೋ ಒಂದು ಆಗಿತ್ತು ಅನ್ನೋದೊಂದಿರುತ್ತೆ ಹೊರತು it's not a ಥರ ಅದು ಮೈಲ್ ಸ್ಟೋನ್ ಅಲ್ಲ ಅವ್ರ ಲೈಫಲ್ಲಿ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.